ರೋಡಲ್ಲಿರೋರ್ ಪಾಪೆ ನಮ್ಮ super super super.
Youths must and should watch movie ಇದು, ನೋಡಲೇಬೇಕಾಗಿದೆ. ಶಿವಣ್ಣ ಶೋನ ಫುಲ್ಲು ಕದ್ಬಿಟ್ಟಿದ್ದಾರೆ. ಉಪ್ಪಿ ಸರ್ ಯಮಧರ್ಮ ಸೂಪರ್. Raj B shetty ಅವರು ಅಲ್ಟಿಮೇಟ್ ಆಗಿ ಓವರ್ ಆಲ್ ಫ್ಯಾಮಿಲಿ ಪ್ಯಾಕೇಜು ಸಕ್ಕದಾಗಿದೆ, ಫ್ಯಾಮಿಲಿ ನೋಡ್ಬೋದು.
ಪ್ರತಿಯೊಬ್ಬರು ನೋಡಲೇಬೇಕು.
ಸರಿ, ಓಕೆ. ಅಲ್ಲಿ
ಮೇಡಮ್ 100 ಡೇಸ್ ಪಕ್ಕ ಚೆನ್ನಾಗಿ ಓಡ್ತಾರೆ, ಎಲ್ಲರೂ ಬಂದು ನೋಡಿ. Family entertainment movie super. Shivanna Upendra super ಮಾಡೋರು. ಹೆಂಗೆ ಈ 45 ಡೇಸಲ್ಲಿ ಯಾವ ಯಾವ ಥರ ಇರಬೇಕು, ಹೆಂಗೆ ಜೀವನ ಇರೋ 45 ದಿವಸದಲ್ಲಿ ಹೆಂಗೆ ಬದುಕಬೇಕು ಅಂತ ತೋರಿಸ್ಬಿಟ್ಟಾರೆ ಮೂವಿ ಸೂಪರ್. Upendra ಅಂತೂ ಸೂಪರ್ ಮಾಡಿದ್ದಾರೆ.
ಚೆನ್ನಾಗಿದೆ ಮೇಡಮ್.
ನಮ್ಮ ಉಪ್ಪಿ ಬಾಸ್ ಹೇಳಿದ್ರಲ್ಲ, ಕಾರುಗಳೆಲ್ಲಂದ್ರಲ್ಲೇ ಪಾರ್ಕ್ ಮಾಡಿದ್ರೆ ಇದೇ ಥರನೇ ಆಗೋದು ಅಂತ. ಕೆಲವರು ಕಾರುಗಳೇನಾದ್ರೂ ಅಲ್ಲಿ ಪಾರ್ಕ್ ಮಾಡ್ತಾರೆ, ಅವ್ರಿಗೊಂದು ಬುದ್ಧಿ ಹೇಳಿದ್ದಾರೆ ಮೇಡಮ್. ಇದೊಂದು ಅವ್ರ ಬುದ್ಧಿ ಕಲಿಬೇಕು. Okay, thank you madam. Jai Uppi boss, super madam. Arjun Janya ಅವರು ಡೈರೆಕ್ಷನು ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಇನ್ನೊಂದು ನೂರಾರು ಸಿನಿಮಾ ಮಾಡಲಿ ಅಂತ ನಾವು ಕೊಡ್ತೀವಿ ಮೇಡಮ್. ಓಕೆ.
ಮುಂದೆ ನಡೀರಿ, ಮಾತಾಡಲ್ಲ ಅಂದ್ರೆ ಮುಂದೆ ನಡೀರಿ ಸರ್. ಬನ್ನಿ ಸರ್, ಹೆಂಗಿತ್ತು ಸರ್ ಪಿಕ್ಚರು?
ಸಖತ್ Film ಚೆನ್ನಾಗಿದೆ, ಸೂಪರ್ ಆಗಿದೆ. Shivarajkumar ಆಕ್ಟಿಂಗ್ ಚೆನ್ನಾಗಿದೆ ಮೇಡಮ್.
ಮಾತಾಡಲ್ಲ ಅಂದ್ರೆ ಮುಂದೆ ಹೋಗಿ ಅಣ್ಣ, ಮಾತಾಡಲ್ಲ ಅಂದ್ರೆ ಹಿಂದೆ ಹೋಗಿ ಅಣ್ಣ.
Upendra ಫ್ಯಾನ್ ನಾವು, ಶಿವರಾಜ್ ಫ್ಯಾನ್, ನಮ್ಮ ಅಣ್ಣ, ನಮ್ಮ ತಮ್ಮ ಕಣಪ್ಪ, ನಾವು ಚೆನ್ನಾಗಿ.
ಲಾಸ್ಟ್ 20 ನಿಮಿಷ ಸಖತ್ತಾಗಿತ್ತು ಮೇಡಮ್. ಶಿವ ತಾಂಡವನೇ ನೋಡಿದ್ವಿ, ಸಖತ್ತಾಗಿತ್ತು. 11 ಅವತಾರ ಸಖತ್ತಾಗಿ ಮಾಡೋರು ಅವರು.
ಒಳ್ಳೆ ಮೆಸೇಜ್ ತೋರಿಸಿದ್ದಾರೆ ಪಿಕ್ಚರಲ್ಲಿ. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೂಪರ್ ಆಗೈತೆ. ಏನು ಗೊತ್ತಾ, ಮೊಬೈಲ್ ಹಿಡ್ಕೊಂಡು ಓಡಾಡೋದು, ಗಾಡಿ ಅಲ್ಲಿ ಮಾತಾಡ್ಕೊಂಡು ಇಲ್ಲಿ ಮಾತಾಡ್ಕೊಂಡು ಹೋಗೋದು, ಪುನರ್ಜನ್ಮ ಥರ ತೋರಿಸಿ ಏನೇನು ಯಾವ ಥರ ಅಗ್ನಿ ಸುಡ್ತಾರೆ ಅನ್ನೋದೆಲ್ಲ ತೋರಿಸಿದ್ರು ಪಿಕ್ಚರಲ್ಲಿ. ಅದನ್ನ ಮಾಡಬೇಡಿ ಅನ್ನೋದೇ ಮೆಸೇಜ್ ಅಷ್ಟೇ. ಸೂಪರ್ ಆಗಿ ಮಾಡೋದ್ರೆ Shivarajkumar.
ಒಳ್ಳೆ ಮೆಸೇಜ್ ಇರೋದ್ನ ಮೂವಿ ಅಂದ್ರೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಏನ್ ಮೂವಿ ಮೆಸೇಜ್ ಇದೆ ಅಂತ. ಸಕ್ಕತ್ತಾಗಿದೆ ಮೂವಿ.
ಶಿವ ತಾಂಡವ ಬಗ್ಗೆ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡಿದೆ. ತುಂಬಾ ಧನ್ಯವಾದ Arjun Janya ಅವ್ರಿಗೆ.
ಉಪ್ಪಿದೆ ಡೈರೆಕ್ಷನ್ ಇದು.
ಮೇಡಮ್, ಮೈನ್ ಈ ಮೂವಿಲಿ ಬಂದು the quality of life, the humans ಹೇಗೆ the quality of life ನ ಲೀಡ್ ಮಾಡ್ಬೇಕನ್ನೋದು ಈ ಮೂವಿಲಿ ತೋರಿಸಿದೆ. Please everyone go and watch. Thank you.
Blockbuster movie. Arjun Janya ಅವರಂತೂ ಸೂಪರ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ. ಇವ್ರು ಡೈರೆಕ್ಷನ್ ನೋಡಿ ನಮ್ಮ ಬಾಸ್ ಥರ ಮಾಡಿರೋ ಥರನೇ ಐತೆ. Arjun Janya ಅವ್ರು ಫಸ್ಟ್ ಟೈಮ್ ಮಾಡಿದ್ರು, ಸೂಪರ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ. ಅವರಿಗೆ ಇನ್ನು ಯಶಸ್ಸು ಸಿಗಲಿ, ಇನ್ನು ಚೆನ್ನಾಗಿ ಮಾಡಲಿ. ರಾಜೀವ್ ಶೆಟ್ಟಿ ಅವರಾಗಲಿ, ಶಿವಣ್ಣ ಅವರಾಗಲಿ, ನಮ್ಮ ಬಾಸ್ Upendra ಅವರಾಗಲಿ ಸೂಪರ್ ಆಕ್ಟ್ ಮಾಡಿದ್ದಾರೆ. ಒಳ್ಳೆ ಮೂವಿ, ಎಲ್ಲ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ. ಬ್ಲಾಕ್ ಬಸ್ಟರ್ ಮಾಡಿ. ಜೈ ಉಪ್ಪಿ ಬಾಸ್.
ಜೈ ಉಪ್ಪಿ ಬಾಸ್. ಅಲ್ಟಿಮೇಟ್ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಬ್ಲಾಕ್ ಬಸ್ಟರ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಯಾರಿಗೂ ಹರ್ಟ್ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಇನ್ನೂ ಒಂದ್ಸತಿ ನೋಡ್ಬೋದು, ಎಲ್ಲರೂ ಬಂದು ನೋಡಿ.
ಎಲ್ಲರನ್ನೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. Arjun Janya ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. 100 days guarantee madam.
Thank you ma'am. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೋದು.
ನೀವು ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ನಿಮ್ಮನ್ನ ಆಲ್ರೆಡಿ ಮಾತಾಡ್ತಿದ್ದೀನಿ. ಮೇಡಮ್, ಹೇಗೆ ಅನ್ನಿಸ್ತು ಮೂವಿ?
ಮಾತಾಡಮ್ಮ ಬೇಗ ಬೇಗ.
I like it, I like it, I like it. Future ಇಲ್ದಿರ ದೇಶ, ನೇಚರ್ ಇಲ್ದಿರ ನಾಡು, ಟೀಚರ್ ಇಲ್ದಿರ ಸ್ಕೂಲು,
ಲೀಡರ್ಸ್
ಲೀಡರ್ಸ್ ಇಲ್ದಿರ ಪಾರ್ಟಿ.
ಚೆನ್ನಾಗಿದೆಯಾ ಮೂವಿ? ಸೂಪರ್ ಇಷ್ಟ ಆಯ್ತಾ?
ಅವಳು ಸಾಂಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ಲು. ಆಫ್ ರೋಡ್ ಟಪಾಂಗೋ ಬರುತ್ತೆ, ಎಲ್ಲಿ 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 ಅಂತ ಕೇಳ್ತಾ ಇದ್ಲು. ಸಾಂಗ್ ಗಳಿಗೆ ವೆಯ್ಟ್ ಮಾಡ್ತಾ ಇದ್ರು ಪಾಪ ಅವಳು.
Promotion song.
Film ಚೆನ್ನಾಗಿತ್ತು, Film ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಓಕೆ ಓಕೆ, ಇಷ್ಟ ಆಯ್ತು. Upendra ನ್ವೇ ಇವರು ಶಿವಪ್ಪನು ಮಾಡಿದ್ರಲ್ಲ, ಸೂಪರ್ ಆಗಿತ್ತು.
Upendra ಅವ್ರ ಎಂಟ್ರಿ ಅಂತೂ ಸೂಪರ್, ದಂಗಾಗ್ಬಿಡ್ತಾರೆ ಎಲ್ಲರೂ ನೋಡೋದು.
ನೋಡ್ಲೇಬೇಕು ಪ್ರತಿಯೊಬ್ಬರು.
ಎಸ್, 100%.
ನಾವು ಸತ್ಮೇಲೆ ಏನಾಗುತ್ತೆ ನಮ್ಮ ಆತ್ಮ.
ಹೌದು ಹೌದು, ನನ್ಗನ್ಸ್ತು ನೆಕ್ಸ್ಟ್ ಯಾರೇ ಈ Film ನೋಡಿದವರು ನೆಕ್ಸ್ಟ್ ಬರೋ ಅಂತ 11 ದಿನ ಕಾರ್ಯನ ಕರೆಕ್ಟಾಗಿ ಮಾಡ್ತಾರೆ ಅಂತ ಅನ್ಸ್ತು.